ಸಿಂಹಿಣಿ ಲೋಗೋ ಇರುವ ಬೆಲ್ಟ್ ಧರಿಸಿ ಬಂದ ಸಂಗೀತ ಶೃಂಗೇರಿ. sangeetha sringeri ಅವರ ಬೆಲ್ಟ್ ಮೇಲೆ ಸಿಂಹಿಣಿಯ ಲೋಗೋ ಇದೆ. ಇದು ಅಭಿಮಾನಿಗಳನ್ನು ಹೆಚ್ಚು ಆಕರ್ಷಿಸುತ್ತಿದೆ. ವಿವಿಧ ರೀತಿಯಲ್ಲಿ ಫ್ಯಾನ್ಸ್ ಇದಕ್ಕೆ ಕಮೆಂಟ್ ಕೂಡ ಮಾಡುತ್ತಿದ್ದಾರೆ. sangeetha sringeri ಅವರು ಇನ್ಸ್ಟಾಗ್ರಾಂನಲ್ಲಿ ಹೊಸ ಫೋಟೋಗಳನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಈ ಫೋಟೋದಲ್ಲಿ ಅವರ ಡ್ರೆಸ್ ಹಾಗೂ ಬೆಲ್ಟ್ ಗಮನ ಸೆಳೆದಿದೆ. ಈ ಫೋಟೋಗೆ ಭರ್ಜರಿ ಲೈಕ್ಸ್ ಕೂಡ ಕಂಡುಬರುತ್ತಿದೆ. sangeetha sringeri ಅವರ ಬೆಲ್ಟ್ ಮೇಲೆ ಸಿಂಹಿಣಿಯ ಲೋಗೋ ಇದೆ. ಇದು ಅಭಿಮಾನಿಗಳನ್ನು ಹೆಚ್ಚು ಆಕರ್ಷಿಸಿದೆ. ವಿವಿಧ ರೀತಿಯಲ್ಲಿ ಫ್ಯಾನ್ಸ್ ಇದಕ್ಕೆ ಕಮೆಂಟ್ ಕೂಡ ಮಾಡುತ್ತಿದ್ದಾರೆ. Bigg Boss Kannada season 10ರ ಸ್ಪರ್ಧಿ ಆಗಿದ್ದ sangeetha sringeri ಈ ವೇಳೆ ಅವರ ಫ್ಯಾನ್ಸ್ ಸಂಗೀತಾನ ಸಿಂಹಿಣಿ ಎಂದು ಕರೆದಿದ್ದರು. ಅದೇ ಈಗ ಹೆಸರು ಇವರಿಗೆ ಮುಂದುವರೆದಿದೆ. ವೀಕ್ಷಕರೇ, ನೀವೇನಾದರೂ sangeetha sringeri ಅವರ ಫ್ಯಾನ್ ಆಗಿದ್ದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.